ಏನಿದು ULI tech platform?
ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ RBI ಆಗಾಗ್ಗೆ ಹಲವಾರು ಸುಧಾರಣೆಗಳನ್ನು ಮಾಡ್ತಾನೆ ಬರ್ತಾ ಇದೆ. ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂತಹ RBIನ 90ನೇ ಗ್ಲೋಬಲ್ ಸಮಿಟಲ್ಲಿ RBI governor ಶಕ್ತಿಕಾಂತ ದಾಸ್ ಅವರು ಒಂದು ಮಹತ್ವದ ಘೋಷಣೆಯನ್ನು ಮಾಡಿದ್ದಾರೆ. ಅದು ಏನಪ್ಪಾ ಅಂದರೆ, ಈ ಸಾಲವನ್ನು ಮಂಜೂರು ಮಾಡುವಂಥ ವ್ಯವಸ್ಥೆ ಏನಿದೆ ಅದಕ್ಕೆ ಡಿಜಿಟಲ್ ಟಚ್ ನೀಡುವಂತಹ ಒಂದು ನಿರ್ಧಾರವನ್ನು ಘೋಷಣೆ ಮಾಡಿದ್ದಾರೆ. ಏನಿದು ಹಾಗಿದ್ರೆ, ಇದಕ್ಕೆ ULI ಅಂತ ಹೇಳ್ತಾರೆ. ಯೂನಿಫೈಡ್ ಲೆಂಡಿಂಗ್ ಇಂಟರ್ಫೇಸ್ ಅಂತಕ್ಕಂತಹ ಒಂದು ಟೆಕ್ ಪ್ಲಾಟ್ಫಾರ್ಮ್ ಅನ್ನ ನಾವು ಜಾರಿಗೆ ತರ್ತೀವಿ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ. ಹಾಗಿದ್ರೆ ಏನಿದು ULI tech platform, ಇದರಿಂದ ಸಾಲ ಪಡೆಯೋರಿಗೆ ಏನೆಲ್ಲ ಅನುಕೂಲ ಆಗುತ್ತೆ, ಈ ಎಲ್ಲ ವಿವರ ಈ ಒಂದು ವಿಡಿಯೋದಲ್ಲಿದೆ. ಏನಿದು ULI tech platform ಅಂತ ಅಂದರೆ, ಈಗೇನು ಸಾಲ ಪಡಿಬೇಕು ಅಂದರೆ ನೀವೆಲ್ಲ ಏನು ಮಾಡ್ತೀರಾ, ಮೊದಲು ಬ್ಯಾಂಕಿಗೆ ಹೋಗ್ತೀರಾ, ಬೇಕಾದಂತಹ ದಾಖಲೆಗಳನ್ನ ಸಲ್ಲಿಸ್ತೀರಾ, ಅರ್ಜಿಯನ್ನು ಸಲ್ಲಿಸ್ತೀರಾ. ಅದಾದ ಮೇಲೆ ಏನಾಗುತ್ತೆ, ಅವರು ಬ್ಯಾಂಕ್ನವರು ನಿಮ್ಮ ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿ ನಂತರ ಅಪ್ರೂವನ್ನು ಮಾಡ್ತಾರೆ. ಇದಕ್ಕೆ 15 ದಿನದಿಂದ ಒಂದು ತಿಂಗಳಾದರೂ ಹಿಡಿಬೋದು. ಈ ಒಂದು ವಿಳಂಬವನ್ನು ತಪ್ಪಿಸೋದಕ್ಕೋಸ್ಕರನೇ RBI ಅಂತಕ್ಕಂಥದ್ದು ULI tech ಪ್ಲಾಟ್ಫಾರ್ಮನ್ನು ಪರಿಚಯ ಮಾಡ್ತಾ ಇದೆ. ಈ ULI tech ಪ್ಲಾಟ್ಫಾರ್ಮಲ್ಲಿ ನೀವು ಈ 15ರಿಂದ ಒಂದು ತಿಂಗಳದ್ದು ಏನು ಪ್ರೋಸೆಸ್ ಇರುತ್ತಲ್ಲ ಅದು ಇರೋದಿಲ್ಲ. ಅತ್ಯಂತ ಕಡಿಮೆ ಅವಧಿಯಲ್ಲಿ ನೀವು ಸಾಲವನ್ನು ಪಡಿಬೋದು, ಸಾಲವನ್ನು ಮಂಜೂರು ಮಾಡ್ಬೋದು. ಸೊ ಈ ಒಂದು ಉದ್ದೇಶಕ್ಕೆ ಈ ಒಂದು ಪ್ಲಾಟ್ಫಾರ್ಮ್ ಬರ್ತಾ ಇದೆ.
UPI ಮಾದರಿಯಲ್ಲೇ ಬರಲಿದೆ ULI.
ಹಾಗೆಯೇ UPI ಮಾದರಿನಲ್ಲೇ ULI ಅನ್ನು ತರಲಾಗ್ತಾ ಇದೆ. ಏನು ಈ 2016ರಲ್ಲಿ UPI ವ್ಯವಸ್ಥೆ ಬಂತಲ್ಲ, ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ ಅಂತಕ್ಕಂಥದ್ದು, ನೀವೆಲ್ಲ ಏನು ಫೋನ್ಪೇ, ಪೇಟಿಎಮ್, ಗೂಗಲ್ ಪೇ ಇದನ್ನೆಲ್ಲ ಯೂಸ್ ಮಾಡ್ತೀರಲ್ಲ. ಸೊ ಹೇಗೆ ನೀವು ತಕ್ಷಣಕ್ಕೆ ಇನ್ಸ್ಟೆಂಟ್ ಆಗಿ ನೀವು ಹಣವನ್ನು ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಹೇಗೆ ಟ್ರಾನ್ಸ್ಫರ್ ಮಾಡ್ತೀರೋ, ನೀವು ಸಾಲವನ್ನು ಕೂಡ ಅಷ್ಟೇ ವೇಗದಲ್ಲಿ ಇನ್ಸ್ಟೆಂಟ್ ಆಗಿ ನಿಮಗೆ ಮಂಜೂರಾಗತ್ತೆ ಈ ಒಂದು ULI platform ಇದ್ರೆ. ಸೊ ಇದರ ಹಿನ್ನೆಲೆ ಏನು ಆಗಿದ್ರೆ, ULIನ ಹಿನ್ನೆಲೆ ಅಂದರೆ, ಕಳೆದ ವರ್ಷ ಒಂದು ವರ್ಷದ ಹಿಂದೆ RBI frictionless credit ಅನ್ನುವಂತಹ ಒಂದು ಪೈಲಟ್ ಪ್ರಾಜೆಕ್ಟನ್ನು ಇದು ಮಾಡ್ತು. ಸೊ ಇದು ಅತ್ಯಂತ ಯಶಸ್ವಿ ಕೂಡ ಆಯಿತು. ಕೆಲವೊಂದು ಪ್ರದೇಶಗಳಲ್ಲಿ ಇದನ್ನು ಪ್ರಾಯೋಗಿಕವಾಗಿ ಜಾರಿಗೆ ತಂದಿತ್ತು ಈ ಒಂದು ULI tech ಪ್ಲಾಟ್ಫಾರ್ಮನ್ನು. ಸೊ ಇದು ಯಶಸ್ವಿಯಾದ ನಂತರ ಇದಕ್ಕೆ ULI ಅಂತ ಹೆಸರಿಡಿತು. ಸೊ ಹೀಗಾಗಿ ಇದನ್ನು ದೇಶಾದ್ಯಂತ ಚಾಲ್ತಿಗೆ ತರುವಂತಹ ಯೋಜನೆಯನ್ನು ಇಟ್ಕೊಂಡಿದೆ. ಹಾಗಿದ್ರೆ ULI ಇಂದ ಏನೆಲ್ಲ ಅನುಕೂಲಗಳಿದೆ, ಏನೆಲ್ಲ ಅನುಕೂಲ ಇದೆ? ಶಕ್ತಿಕಾಂತ್ ದಾಸ್ ಹೇಳಿರೋ ಪ್ರಕಾರ ಈ ULI ಪ್ಲಾಟ್ಫಾರ್ಮನ್ನು ಸಣ್ಣ ಮಟ್ಟದ ಸಾಲಗಾರರೇನಿದಾರಲ್ಲ, ಸಣ್ಣ ಪ್ರಮಾಣದ ಸಾಲಗಾರರು, MSMEಗಳಿಗೆ, ಸಣ್ಣ ಉದ್ಯಮಗಳಿಗೆ ಯಾರೆಲ್ಲ ಸಾಲ ಪಡಿತಾರಲ್ಲ ಅಂಥವರನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಟೆಕ್ ಪ್ಲಾಟ್ಫಾರ್ಮನ್ನು ರಚನೆ ಮಾಡಲಾಗಿದೆ. ಯಾಕೆಂದರೆ ಸಣ್ಣ ಪ್ರಮಾಣದ ಸಾಲ ಪಡಿಬೇಕು ಅಂದ್ರೂ ನೀವು ಹೆಚ್ಚು ದಿನಗಳು ಕಾಯಬೇಕಾಗಿತ್ತು, ಇವಾಗ ಕಾಯಬೇಕಾಗಿದೆ ಕೂಡ. ಸೊ ಈ ಒಂದು ವಿಳಂಬವನ್ನು ಹೋಗಲಾಡಿಸೋದಕ್ಕೆ ತಕ್ಷಣದಲ್ಲೇ ಸಾಲವನ್ನು ಮಂಜೂರು ಮಾಡೋಕೆ ಸಾಧ್ಯ ಆಗುವಂತೆ ULI ಅನ್ನು ಏನು ರಚನೆ ಮಾಡಿದ್ದಾರೆ. ಅಲ್ಲದೆ ಏನು ಈ ನಿಮ್ಮ ಇದರಲ್ಲಿ ನಿಮ್ಮ ಎಲ್ಲ ಡೇಟಾಗಳು ಲಭ್ಯ ಇರುತ್ತೆ. ಈ ಎಲ್ಲ ಡೇಟಾಗಳಿಗೆ ನಿಮಗೆ ಸುರಕ್ಷತೆಯನ್ನು ಖಾತ್ರಿ ಮಾಡಲಾಗುತ್ತೆ, ಅಂದರೆ ಗೌಪ್ಯತೆಯನ್ನು ಕಾಪಾಡಲಾಗುತ್ತೆ ನಿಮ್ಮ ಎಲ್ಲ ಡೇಟಾಗಳನ್ನು. ಸೊ ಹಾಗೇನೆ ಈ ಒಂದು ನಮ್ಮ ದೇಶದಲ್ಲಿ ಸಾಲವನ್ನು ವಿತರಣೆ ಮಾಡುವಂಥ ವ್ಯವಸ್ಥೆ ಏನಿದೆ ಅದರಲ್ಲಿ ಅಮೂಲಾಗ್ರ ಬದಲಾವಣೆಗಳನ್ನ ತರಲಿದೆ. ಸೊ ಈ ಎಲ್ಲ ಅನುಕೂಲಗಳು ಈ ಒಂದು ULI tech ಪ್ಲಾಟ್ಫಾರ್ಮಲ್ಲಿ ಬರ್ತಾ ಇರುತ್ತೆ. ಸೊ ಶಕ್ತಿಕಾಂತ್ ದಾಸ್ ಅವರು ಹೇಳಿರೋ ಪ್ರಕಾರ ಏನಪ್ಪಾ ಅಂದ್ರೆ, ಈ ಬೆಳೆ ಸಾಲ ತಗೊಳ್ಳೋರು ಏನಿದ್ದಾರೆ ರೈತರೆಲ್ಲ ಏನಪ್ಪಾ ಅಂದ್ರೆ 5 ಲಕ್ಷದ ಒಳಗೆ ಸಾಲ ತಗೊಳ್ಳೋ ಅಂಥವ್ರು, ಹಾಗೆ MSME ಸಣ್ಣ ಉದ್ಯಮಿಗಳು ಕೂಡ. ಸೊ ಇವರೆಲ್ಲ ಏನು ಸಣ್ಣ ಪ್ರಮಾಣದಲ್ಲಿ ಸಾಲವನ್ನು ತಗೊಳ್ಳೋರು, ಇವರು ಹೆಚ್ಚು ದಿನ ಕಾಯದೆ ತಕ್ಷಣವೇ ಸಾಲ ಮಂಜೂರಾಗಬೇಕು ಇಂಥವ್ರಿಗೆ ಅನ್ನುವಂಥ ಉದ್ದೇಶದಿಂದ ಈ ಒಂದು ULI tech ಪ್ಲಾಟ್ಫಾರ್ಮನ್ನು ಪರಿಚಯ ಮಾಡ್ತಾ ಇದ್ದಾರೆ. ಸೊ ಇದೇನು ಎತ್ತ ಇದೆಲ್ಲ ಪರಿಚಯ ಆದಮೇಲೆ ಅಥವಾ ಜಾರಿಗೆ ಬಂದಮೇಲೆ ಈ ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೇನೆ.